ಸ್ನೇಹಿತರೆ, ದಿನಾಂಕ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂತಹ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯ ಒಂದು ಕೀ ಉತ್ತರಗಳನ್ನು ನಾವು ಈ ದಿನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಹಾಗಾದರೆ ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದು, ಟಿ ಕೆ ಡಿ ಎಲ್ ಎಂದರೆ? So T K D L ಎಂದರೆ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಡಿಜಿಟಲ್ ಗ್ರಂಥಾಲಯ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಕೆಳಗಿನ ಯಾವುದು ಯುನೈಟೆಡ್ ನೇಷನ್ಸ್ ಅಂದರೆ ವಿಶ್ವಸಂಸ್ಥೆಯೊಂದಿಗೆ ಕೆಲಸ ಮಾಡುವ ವಿಶ್ವಸಂಸ್ಥೆಯ ವಿಶೇಷ ಸಂಸ್ಥೆಯಾಗಿದೆ ಅಂತ ಕೇಳಿದರೆ, ಸೊ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, ಕಂಪನಿಗಳ ಕಾಯ್ದೆಯಿಂದ ಕಾಯ್ದೆಯಿಂದ ನಿಯಂತ್ರಿಸಲ್ಪಡುವ ಸಿ ಎಸ್ ಆರ್ ಪರಿಕಲ್ಪನೆಯು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಸಾಮಾಜಿಕ ಜವಾಬ್ದಾರಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಪ್ರಶ್ನೆ ಸಂಖ್ಯೆ ನಾಲ್ಕು, B S two, B S three, B S four, B S six ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳ್ತಾ ಇದ್ದಾರೆ. ಹೊರಸೂಸುವಿಕೆಯ ಮಾನದಂಡಗಳು, ಎಮಿಷನ್ ಸ್ಟ್ಯಾಂಡರ್ಡ್ಸ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟ್ ಅದೇ ರೀತಿ ಪ್ರಶ್ನೆ ಸಂಖ್ಯೆ ಐದು, ಯಾವ ರಾಜ್ಯವು ತನ್ನ ಗಡಿಗಳನ್ನು ಗರಿಷ್ಠ ಅಂದರೆ ಅತಿ ಹೆಚ್ಚು ರಾಜ್ಯಗಳೊಂದಿಗೆ ಹಂಚಿಕೊಂಡು ಹಂಚಿಕೊಳ್ಳುತ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಉತ್ತರ ಪ್ರದೇಶ ಸರಿಯಾದ ಉತ್ತರವಾಗ್ತದೆ. ನೆಕ್ಸ್ಟ್ ಒನ್, ತಪ್ಪಾಗಿರುವುದನ್ನು ಆರಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಪಟ್ಟದಕಲ್ಲು ಬಂದ್ಬಿಟ್ಟು ಚಾಲುಕ್ಯ ವಂಶಕ್ಕೆ ಸಂಬಂಧಪಡ್ತದೆ. ಅದೇ ರೀತಿ ಬೇಲೂರು ಮತ್ತು ಹಳೆಬೀಡು ಇದು ಕೂಡ ಹೊಯ್ಸಳರಿಗೆ ಸಂಬಂಧಪಡ್ತದೆ. ನೆಕ್ಸ್ಟು ಕಲ್ಲಿನ ರಥ ಆಗಿರ್ಬೋದು ಹಂಪಿ ಅಂತಕ್ಕಂಥದ್ದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಡ್ತದೆ. ಹಾಗಾಗಿ ಎಲ್ಲವೂ ಕೂಡ ಸರಿಯಾಗಿದೆ, ಯಾವುದು ಕೂಡ ತಪ್ಪಿಲ್ಲ. ಸೊ ಆಯ್ಕೆ ನಾಲ್ಕು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಈ ಕೆಳಗಿನ ಸಂಸ್ಥೆ ಮತ್ತು ಧ್ಯೇಯ ವಾಕ್ಯಗಳನ್ನು ಯಾವುದು ಸರಿಯಾದ ಹೊಂದಾಣಿಕೆಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಆಯ್ಕೆ ಎರಡು, ರಾಷ್ಟ್ರೀಯ ಸಾಮಾಜಿಕ ಸೇವೆ ನಾನಲ್ಲ ಆದರೆ ನೀವು ಅಂತಕ್ಕಂಥದ್ದು ಸರಿಯಾದಂತಹ ಒಂದು ಹೊಂದಾಣಿಕೆ ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಪ್ರಶ್ನೆ ಸಂಖ್ಯೆ ಎಂಟು, ವೃತ್ತಾಕಾರದ ರಂಧ್ರವಿರುವ ಲೋಹದ ಹಾಳೆಯನ್ನು ಬಿಸಿ ಮಾಡಲಾಗುತ್ತದೆ. ಆಗ ಆ ರಂಧ್ರವು ಸೊ ದೊಡ್ಡದಾಗ್ತಾ ಹೋಗ್ತದೆ. ಅಂದರೆ ವೃತ್ತಾಕಾರದ ರಂಧ್ರವಿರುವ ಲೋಹದ ಹಾಳೆಯನ್ನು ಬಿಸಿ ಮಾಡಲಾಗುತ್ತದೆ, ಆಗ ಆ ರಂಧ್ರವು ದೊಡ್ಡದಾಗುತ್ತಾ ಹೋಗುತ್ತದೆ ಎಂಬುದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಹಿತ್ತಾಳೆ ಯಾವುದರ ಮಿಶ್ರಲೋಹವಾಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಹಿತ್ತಾಳೆ ಅಂತಕ್ಕಂಥದ್ದು ಯಾವುದರ ಮಿಶ್ರಲೋಹ? ತಾಮ್ರ ಮತ್ತು ಸತುವಿನ ಒಂದು ಮಿಶ್ರಲೋಹ ಅಂತಂದರೆ ಅದು ಹಿತ್ತಾಳೆ. ನೆಕ್ಸ್ಟು ವೈರಸ್ ಅಂತಕ್ಕಂಥದ್ದು. ಸೊ ವೈರಸ್ ಎಂಬುದು ಒಂದು ನ್ಯೂಕ್ಲಿಕ್ ಆಮ್ಲ ಮತ್ತು ಪ್ರೋಟೀನ್ಗಳಿಂದ ಮಾಡಲ್ಪಟ್ಟಿದೆ. ಸೊ ವೈರಸ್ ಅಂತಕ್ಕಂಥದ್ದು ನ್ಯೂಕ್ಲಿಕ್ ಆಮ್ಲ ಮತ್ತು ಪ್ರೋಟೀನ್ನಿಂದ ಮಾಡಲ್ಪಡ್ತದೆ. ನೆಕ್ಸ್ಟ್ ಅದೇ ರೀತಿ ಕೆಳಗಿನ ಯಾವ ವಿದ್ಯುತ್ಕಾಂತೀಯ ತರಂಗವು ಉದ್ದವಾದ ತರಂಗಾಂತರವನ್ನು ಹೊಂದಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಅತಿಗೆಂಪು ಕಿರಣಗಳು ಅಂತೇಳಿ ನಾವು ಕಾಣ್ಬೋದು. ಅತಿಗೆಂಪು ಕಿರಣಗಳು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹನ್ನೆರಡು, ಟಾರ್ ಎಂದರೆ ಅಂತ ಕೇಳ್ತಾ ಇದ್ದಾರೆ. ಸೊ ಟಾರ್ ಅಂತಕ್ಕಂಥದ್ದು ಡಾರ್ಕ್ ನೆಟ್. ಸೊ ಡಾರ್ಕ್ ನೆಟ್ಟನ್ನು ಪ್ರವೇಶಿಸಲು ವೆಬ್ ಬ್ರೌಸರ್ ಅಂತಕ್ಕಂಥದ್ದು. ಸೊ ಡಾರ್ಕ್ ನೆಟ್ಟನ್ನು ಪ್ರವೇಶ ಮಾಡಲು ಇರ್ತಕ್ಕಂತಹ ವೆಬ್ ಬ್ರೌಸರ್ ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಎಮ್ ಎಸ್ ವಿಂಡೋಸ್ನಲ್ಲಿ ಫೈಲ್ ಅಥವಾ ಫೋಲ್ಡರನ್ನು ಮರು ಹೆಸರಿಸಲು ಬಳಸುವ ಫಂಕ್ಷನ್ ಕೀ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಎಫ್ ಟು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ಬೇಕಿಂಗ್ ಸೋಡಾದ ಅಥವಾ ಬೇಕಿಂಗ್ ಸೋಡಾ ಎಂದರೇನು ಅಂತ ಕೇಳ್ತಾ ಇದ್ದಾರೆ. ಅಂದರೆ ಸೋಡಿಯಂ ಬೈಕಾರ್ಬೊನೇಟ್. ಸೊ ಬೋ ಸೋಡಿಯಂ ಬೈಕಾರ್ಬೊನೇಟ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಹದಿನೈದು, ತಲ್ಸೆಮಿಯಾ ಎಂಬ ಅನುವಂಶೀಯ ಕಾಯಿಲೆ ಯಾವುದರ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ರಕ್ತದ ಮೇಲೆ ಈ ಒಂದು ಕಾಯಿಲೆ ಪರಿಣಾಮವನ್ನು ಬೀರ್ತಾ ಹೋಗ್ತದೆ. ಸೊ ಪ್ರಶ್ನೆ ಸಂಖ್ಯೆ ಹದಿನಾರು, ಚಂದ್ರಯಾನ ಮೂರು ಸಂಬಂಧಿಸಿದಂತೆ ಲ್ಯಾಡರ್ ಮತ್ತು ರೋವರ್ನ ಹೆಸರುಗಳು ಕ್ರಮವಾಗಿ ಏನು ಅಂತ ಕೇಳ್ತಾ ಇದ್ದಾರೆ. ಸೊ ವಿಕ್ರಮ್ ಮತ್ತು ಪ್ರಜ್ಞಾನ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. Sir C V Raman Nobel ಪ್ರಶಸ್ತಿಯನ್ನು ಯಾವುದಕ್ಕೆ ಪಡೆದರು ಅಂತೇಳಿ, ಸೊ ಬೆಳಕಿನ ಹರಡುವಿಕೆಯ ಮೇಲಿನ ಕೆಲಸಕ್ಕಾಗಿ. ಸೊ ಪ್ರಶ್ನೆ ಸಂಖ್ಯೆ ಹದಿನೆಂಟು, ಬೆಳಕು ಹೊರಸೂಸುವ ಡಯೋಡ್ ಎಲ್ ಇ ಡಿ ಯಾವುದನ್ನು ಪರಿವರ್ತಿಸುತ್ತದೆ ಅಂತ ಕೇಳ್ತಾ ಇದ್ದಾರೆ. ವಿದ್ಯುತ್ ಶಕ್ತಿಯನ್ನು ಬೆಳಕಿನ ಶಕ್ತಿಯಾಗಿ ಪರಿವರ್ತನೆ ಮಾಡ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಮಾರ್ಸ್ ಅಥವಾ ಮಂಗಳ ಗ್ರಹದ ಮೇಲೆ ನಾಸಾ ನಿರ್ವಹಿಸುತ್ತಿರುವ ಸ್ವಾಯತ್ತ ಹೆಲಿಕಾಪ್ಟರ್ನ ಹೆಸರೇನು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ನೋಡ್ಬೋದು ಇಂಜೆನ್ವಿಟಿ ಅಂತಕ್ಕಂಥದ್ದು, ಇಂಜೆನ್ವಿಟಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಕೆಳಗಿನವುಗಳಲ್ಲಿ ಯಾವ ರಾಜ್ಯವು ವಿಧಾನ ಪರಿಷತ್ತನ್ನು ಹೊಂದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಮಧ್ಯಪ್ರದೇಶ್. ಸೊ ಕರ್ನಾಟಕ, ಉತ್ತರ ಪ್ರದೇಶ, ಅದೇ ರೀತಿ ಮಹಾರಾಷ್ಟ್ರದಲ್ಲಿ ವಿಧಾನ ಪರಿಷತ್ತಿದ್ದು ಮಧ್ಯಪ್ರದೇಶದಲ್ಲಿ ವಿಧಾನ ಪರಿಷತ್ತನ್ನು ನಾವು ನೋಡೋಕ್ಕಾಗಲ್ಲ. ಸೊ ಮಂತ್ರಿಮಂಡಲ ಸದಸ್ಯರು ಸಾಮೂಹಿಕವಾಗಿ ಯಾವುದಕ್ಕೆ ಜವಾಬ್ದಾರರಾಗಿರ್ತಾರೆ ಅಂತ ಕೇಳ್ತಾ ಇದ್ದಾರೆ. ಹೌಸ್ ಆಫ್ ಪೀಪಲ್ಸ್ ಅಂತಕ್ಕಂಥದ್ದು, ಹೌಸ್ ಆಫ್ ಪೀಪಲ್ಸ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು ಅಂತೇಳಿ, ಸೊ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಸರಿಯಾದ ಉತ್ತರ. ಭೂಮಿಗೆ ಹೋಲಿಸಿದರೆ ಚಂದ್ರನ ಮೇಲಿನ ಭೌತಿಕ ವಸ್ತುವಿನ ದ್ರವ್ಯರಾಶಿ ಏನಾಗುತ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗೆಯೇ ಇರುತ್ತದೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ಭೂಮಿಗೆ ಹೋಲಿಸಿದರೆ ಚಂದ್ರನ ಮೇಲಿನ ಭೌತಿಕ ವಸ್ತುವಿನ ದ್ರವ್ಯರಾಶಿ ಸೊ ಹಾಗೆಯೇ ಇರುತ್ತದೆ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಸುಪ್ರೀಂ ಕೋರ್ಟನ್ನು ನಿಯಂತ್ರಿಸುವ ಅಧ್ಯಕ್ಷರ ಅಧಿಕಾರವು ಯಾವ ವಿಧಿಯ ಅಡಿಯಲ್ಲಿದೆ ಅಂತೇಳಿ. ಸೊ ಸುಪ್ರೀಂ ಕೋರ್ಟನ್ನು ನಿಯಂತ್ರಿಸುವ ಅಧ್ಯಕ್ಷರ ಅಧಿಕಾರವು ಯಾವ ವಿಧಿಯಡಿಯಲ್ಲಿ ಬರುತ್ತದೆ ಅಂತ ಕೇಳ್ತಾ ಇದ್ದಾರೆ. So article one forty three ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಭಾರತದಲ್ಲಿ ರಾಜ್ಯದ ಗಡಿಗಳನ್ನು ಬದಲಾಯಿಸುವ ಅಧಿಕಾರವು ಯಾರ ಹತ್ತಿರ ಇದೆ ಅಂತೇಳಿ, ಸೊ ಸಂಸತ್ತಿನ ಹತ್ತಿರ ಅದು ಇರುತ್ತದೆ. ಭಾರತೀಯ ಸ್ವತಂತ್ರ ಕಾಯ್ದೆಯು ಬ್ರಿಟಿಷ್ ದೊರೆಗಳಿಂದ ರಾಜ್ಯ ಸಮ್ಮತಿಯನ್ನು ಯಾವಾಗ ಪಡೆಯಿತು ಅಂತಕ್ಕಂಥದ್ದು ಕೇಳ್ತಾ ಇದ್ದಾರೆ. ಸೊ ಜುಲೈ ಸಾವಿರದ ಒಂಬೈನೂರ ನಲವತ್ತೇಳು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ರಾಜನೀತಿಯ ನಿರ್ದೇಶಕ ತತ್ವಗಳು ಈ ಕೆಳಗಿನ ಯಾವ ಲೇಖನಗಳಲ್ಲಿ ಉಲ್ಲೇಖಿಸಲಾಗಿದೆ ಅಂತೇಳಿ. ಸೊ ಆರ್ಟಿಕಲ್ ಮೂವತ್ತಾರರಿಂದ ಐವತ್ತೊಂದರವರೆಗೆ ನಾವು ರಾಜನೀತಿಯ ನಿರ್ದೇಶಕ ತತ್ವಗಳನ್ನು ಕಾಣ್ಬೋದು ಸ್ನೇಹಿತರೆ. ಸೊ ಅದೇ ರೀತಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಮತದಾನದ ಹಕ್ಕು ಚಲಾಯಿಸಲು ಚಲಾಯಿಸುವ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಯಾವ ತಿದ್ದುಪಡಿಯ ಮುಖಾಂತರವಾಗಿ ಇಳಿಸಲಾಯಿತು ಅಂತೇಳಿ. ಸೊ ಸಂವಿಧಾನದ ಅರವತ್ತೊಂದನೇ ತಿದ್ದುಪಡಿ ಮುಖಾಂತರವಾಗಿ ರಾಜೀವ್ ಗಾಂಧಿಯವರ ಕಾಲದಲ್ಲಿ ಇದನ್ನು ಮಾಡ್ತಾರೆ. ನೆಕ್ಸ್ಟ್ ಅದೇ ರೀತಿ ಸಂವಿಧಾನ ಸಭೆಯಲ್ಲಿ ವಸ್ತುನಿಷ್ಠ ನಿರ್ಣಯವನ್ನು ಯಾರು ಮಂಡಿಸಿದರು ಅಂತ ಕೇಳ್ತಾ ಇದ್ದಾರೆ. ಸೊ ಜವಾಹರ್ಲಾಲ್ ನೆಹರು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸಂವಿಧಾನದ ಮುನ್ನೂರ ಎಪ್ಪತ್ತೊಂದನೇ ಎ ವಿಧಿಯು ಯಾವ ರಾಜ್ಯಕ್ಕೆ ಸಂಬಂಧಪಡ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಸರಿಯಾದಂತಹ ಉತ್ತರ ನಾಗಾಲ್ಯಾಂಡ್ಗೆ ಈ ಒಂದು ಮುನ್ನೂರ ಎಪ್ಪತ್ತೊಂದು ಎ ವಿಧಿ ಸಂಬಂಧಪಡ್ತದೆ. ಗೌಪ್ಯತೆಯ ಹಕ್ಕು, ಸೊ ಗೌಪ್ಯತೆಯ ಹಕ್ಕು ಯಾವ ಲೇಖನದಲ್ಲಿದೆ? ಸೊ ಇದು ಸರಿಯಾದಂತಹ ಉತ್ತರ ಲೇಖನ ಇಪ್ಪತ್ತೊಂದು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ ನೋಡಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂವತ್ತೆರಡು, ಸರ್ವೋಚ್ಚ ನ್ಯಾಯಾಲಯದ ಮೂಲ ಅಧಿಕಾರವು ಯಾವ ವ್ಯಾಪ್ತಿಯಲ್ಲಿ ಒಳಗೊಂಡಿದೆ ಅಂತೇಳಿ. ಸೊ ವಿಧಿ ಮುನ್ ನೂರ ಮೂವತ್ತೊಂದು ಸರಿಯಾದಂತಹ ಉತ್ತರವಾಗ್ತದೆ. ಭಾರತೀಯ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಕೆಳಗಿನವ ಈ ಕೆಳಗಿನವರಲ್ಲಿ ಯಾರು ಪ್ರೀ ಇಂಡಿಯನ್ ಲೀಜನ್ ಎಂಬ ಸಂಸ್ಥೆಯನ್ನು ಸೈನ್ಯವನ್ನು ಕಟ್ಟಿದರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಸರಿಯಾದಂತಹ ಉತ್ತರ ಸುಭಾಷ್ ಚಂದ್ರ ಬೋಸ್ ಅವರು. ಪ್ರೀ ಇಂಡಿಯನ್ ಲೀಜನ್ ಎಂಬ ಸೈನ್ಯವನ್ನು ಬೆಳೆಸಿದವರು ಸುಭಾಷ್ ಚಂದ್ರ ಬೋಸ್ ಸರಿಯಾದಂತಹ ಉತ್ತರವಾಗ್ತದೆ. ಸಂವಿಧಾನದ ಯಾವ ಪರಿಚ್ಛೇದವನ್ನು ಗ್ರಾಮ ಸಭೆಗೆ ಒದಗಿಸಲಾಗಿದೆ? ಸೊ ಆರ್ಟಿಕಲ್ ಮುನ್ನೂರ ನಲವತ್ತ್ಮೂರು ಎ ಅಂತಕ್ಕಂಥದ್ದು ಗ್ರಾಮ ಸಭೆ ನಡೆಸಲು ಒಂದು ಅವಕಾಶವನ್ನು ಒದಗಿಸಿಕೊಡ್ತದೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಸರ್ದಾರ್ ಪಟೇಲ್ ಅವರ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕರಾಚಿ ಅಧಿವೇಶನಕ್ಕಾಗಿ ಮೂಲಭೂತ ಹಕ್ಕುಗಳು ಮತ್ತು ಆರ್ಥಿಕ ಕಾರ್ಯಕ್ರಮದ ಕುರಿತು ನಿರ್ಣಯವನ್ನು ಯಾರು ರಚಿಸಿದರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಜವಾಹರ್ಲಾಲ್ ನೆಹರು ಅಂತಕ್ಕಂಥದ್ದು ಸರಿಯಾಗ್ತದೆ. ಈ ಕೆಳಗಿನ ಚಳುವಳಿಗಳಲ್ಲಿ ಯಾವುದರ ಕಾರಣ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ವಿಭಜನೆಯಾಗಿ ಮಧ್ಯಗಾಮಿ ಅಂದರೆ ಮಿತಗಾಮಿ ಮತ್ತು ಉಗ್ರಗಾಮಿಗಳ ಹೊರಹೊಮ್ಮುವಿಕೆಗೆ ಕಾರಣವಾಯಿತು ಅಂತೇಳಿ ಕೇಳ್ತಾ ಇದ್ದಾರೆ. ಸ್ವದೇಶಿ ಚಳುವಳಿಯಿಂದ ಒಂದು ಬೇರ್ಪಡ್ತಾರೆ. ನೆಕ್ಸ್ಟು ರೌಲತ್ ಕಾಯ್ದೆ ಜಾರಿಯಾದಾಗ ಭಾರತದ ವೈಸ್ರಾಯ್ ಆಗಿದ್ದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಲಾರ್ಡ್ ಚೆಮ್ಸ್ಫರ್ಡ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ರೌಲತ್ ಕಾಯ್ದೆ ಬಂದಂತಹ ಸಂದರ್ಭದಲ್ಲಿ ಲಾರ್ಡ್ ಚೆಮ್ಸ್ಫರ್ಡ್ ಅಂತಕ್ಕಂತಹ ವ್ಯಕ್ತಿ ವೈಸ್ರಾಯ್ ಆಗಿರ್ತಾನೆ. ನೆಕ್ಸ್ಟ್ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಕೆಳಗಿನವರಲ್ಲಿ ಯಾರು ಕೆಂಪುಕೋಟೆಯ ವಿಚಾರಣೆಯ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆಯ ಕೈದಿಗಳನ್ನು ರಚಿಸಿ ರಕ್ಷಿಸಿದರು ಅಂತೇಳಿ ಕೇಳ್ತಾ ಇದ್ದಾರೆ. ಕೈಲಾಸ್ ನಾಥ್ ಕಟ್ಜು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಕೈಲಾಸ್ ನಾಥ್ ಕಟ್ಜು ಅಂತಕ್ಕಂಥದ್ದು ಸರಿಯಾಗ್ತದೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಮೂವತ್ತೊಂಬತ್ತು, ಈ ಕೆಳಗಿನ ಯಾವ ಸಂಸ್ಥೆಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಥಾಪಿಸಿದರು ಅಂತ ಕೇಳ್ತಾ ಇದ್ದಾರೆ. ಬಹಿಷ್ಕೃತ ಹಿತಕರಣಿ ಸಭೆ ಆಗಿರ್ಬೋದು, ಅದೇ ರೀತಿ ಸ್ವತಂತ್ರ ಕಾರ್ಮಿಕ ಪಕ್ಷ, ಪರಿಶಿಷ್ಟ ಜಾತಿಗಳ ಒಕ್ಕೂಟ ಅಂತಕ್ಕಂಥದ್ದು. ಸೊ ಈ ಮೂರೂ ಕೂಡ ಅವರಿಗೆ ಸಂಬಂಧಪಡ್ತದೆ. ಹಾಗಾಗಿ ಇವುಗಳಲ್ಲಿ ಎಲ್ಲವೂ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ.
ಭಾರತೀಯ ಸ್ವತಂತ್ರ ಹೋರಾಟದ ಉಲ್ಲೇಖದಲ್ಲಿ ಉಷಾ ಮೆಹ್ತಾ ಯಾವುದಕ್ಕೆ ಪ್ರಸಿದ್ಧರಾಗಿದ್ದರು ಅಂತೇಳಿ ಕೇಳ್ತಾ ಇದ್ದಾರೆ. ಕ್ವಿಟ್ ಇಂಡಿಯಾ ಚಳುವಳಿಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ರಹಸ್ಯ ರೇಡಿಯೋವನ್ನು ನಡೆಸುತ್ತಿದ್ದವರು ಯಾರು ಅಂತಂದರೆ ಉಷಾ ಮೆಹ್ತಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ನಲವತ್ತೊಂದು, ಕೆಳಗಿನವರಲ್ಲಿ ಯಾರನ್ನು ಕರ್ನಾಟಕದ ಖಾದಿ ಭಗೀರಥ ಎಂದು ಕರೆಯುತ್ತಾರೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಗಂಗಾಧರರಾವ್ ದೇಶಪಾಂಡೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಮೊದಲ ಬಾರಿಗೆ ಬೆಂಗಳೂರಲ್ಲಿ ಇವರು ಏನು ಮಾಡ್ತಾರೆ ಅಂತಂದರೆ ಖಾದಿಯ ಒಂದು ಉತ್ಪಾದನೆಯನ್ನು ಆರಂಭ ಮಾಡ್ತಾರೆ. ಪ್ರಸಿದ್ಧ ಸ್ವತಂತ್ರ ಹೋರಾಟಗಾರ್ತಿ ಬಳ್ಳಾರಿ ಸಿದ್ದಮ್ಮ ಯಾವ ತಾಲೂಕಿಗೆ ತಾಲೂಕಿನಲ್ಲಿ ಜನಿಸಿದವರು ಅಂತ ಕೇಳ್ತಾ ಇದ್ದಾರೆ. ಸಿಗ್ಗಾಂವ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಅಕ್ಟೋಬರ್ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಪಡೆಗಳು ಯಾವ ಬ್ರಿಟಿಷ್ ಕಲೆಕ್ಟರನ್ನು ಕೊಂದರು ಅಂತೇಳಿದೆ. ಸೆಂಟ್ ಜಾನ್ ಥ್ಯಾಕ್ರೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಪ್ರಶ್ನೆ ಸಂಖ್ಯೆ ನಲವತ್ತ್ನಾಲ್ಕು, ಈ ಕೆಳಗಿನ ವೈಸ್ರಾಯಿಗಳಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೆಂಟರ ದೇಶೀಯ ಪತ್ರಿಕಾ ಕಾಯ್ದೆ ರದ್ದುಗೊಳಿಸಿದವರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಲಾರ್ಡ್ ರಿಪ್ಪನ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಸ್ನೇಹಿತರೆ. ಆಲ್ ಇಂಡಿಯನ್ ಫಾರ್ವರ್ಡ್ ಬ್ಲಾಕನ್ನು ಯಾರು ಸ್ಥಾಪಿಸಿದರು ಅಂತ ಕೇಳ್ತಾ ಇದೆ. ಸೊ ಸುಭಾಷ್ ಚಂದ್ರ ಬೋಸ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ, ಸುಭಾಷ್ ಚಂದ್ರ ಬೋಸ್ ಸರಿಯಾಗ್ತದೆ. ಈ ಸರಣಿಯನ್ನು ನೋಡಿ, ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಎರಡು ಐದು ಎರಡು ಐದು ಅಂತಕ್ಕಂಥದ್ದನ್ನು ಹೆಚ್ಚು ಮಾಡ್ತಾ ಹೋಗಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಯಾವುದಾಗ್ತದೆ ಅಂತಂದರೆ ಇಲ್ಲಿ ಹದಿನೈದು. ನೆಕ್ಸ್ಟು, ಈಚಲು ಮರದ ಚಳುವಳಿಯ ಕೇಂದ್ರ ಬಿಂದು ಯಾವುದು ಅಂತೇಳಿ ಕೇಳಿದ್ದಾರೆ. ತುರುವನೂರು ಚಿತ್ರದುರ್ಗದಲ್ಲಿ, ಚಿತ್ರದುರ್ಗದಲ್ಲಿ ಬರ್ತಕ್ಕಂತಹ ತುರುವನೂರು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಅದೇ ರೀತಿ ಪ್ರಶ್ನೆ ಸಂಖ್ಯೆ ನಲವತ್ತೆಂಟು, ಇಂದು ಸೋಮವಾರವಾದರೆ ಅರವತ್ತೊಂದು ದಿನಗಳ ನಂತರ ಯಾವ ವಾರ ಅಂತ ಕೇಳಿದರೆ ಸೊ ಶನಿವಾರ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು, ಒಬ್ಬ ಹಣ್ಣು ಮಾರಾಟಗಾರನ ಹತ್ತಿರ ಕೇವಲ ಕೆಲವು ಸೇಬುಗಳಿವೆ. ಅವನು ನಲವತ್ತು ಪರ್ಸೆಂಟ್ ಸೇಬುಗಳನ್ನು ಮಾರುತ್ತಾನೆ. ಅವನ ಹತ್ತಿರ ಇನ್ನೂ ನಾಲ್ಕುನೂರ ಇಪ್ಪತ್ತು ಸೇಬುಗಳು ಉಳಿದಿವೆ. ಹಾಗಾದರೆ ಮೂಲಭೂತ ಅವನ್ ಮೂಲತಃ ಅವನ ಹತ್ತಿರ ಎಷ್ಟು ಸೇಬುಗಳಿವೆ ಅಂದರೆ ಅರವತ್ತು ಪರ್ಸೆಂಟ್ ಏನು ಉಳಿಯುತ್ತಲ್ಲ ಅದರದ್ದು ನಾವು ಇಲ್ಲಿ ಪರ್ಸೆಂಟೇಜ್ ತೆಗಿಬೇಕಾಗ್ತದೆ. ಸೊ ಸರಿಯಾದಂತಹ ಉತ್ತರ ಯಾವುದು ಆಗ್ತದೆ ಅಂತಂದರೆ ಸೊ ಏಳ್ನೂರು ಸೇಬುಗಳು ಅಂತಕ್ಕಂಥದ್ದು ಸರಿಯಾಗ್ತದೆ. ಯಾವ ಪದವು ಇತರೆ ಪದಗಳೊಂದಿಗೆ ಸೇರುವುದಿಲ್ಲ ಅಂತ ಕೇಳಿದರೆ ಸೊ ಔನ್ಸ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಔನ್ಸ್ ಇಲ್ಲಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐವತ್ತೊಂದು, ಒಂದು ಧನಾತ್ಮಕ ಸಂಖ್ಯೆಯನ್ನು ಹದಿನೇಳರಿಂದ ಹೆಚ್ಚಿಸಿದಾಗ ಸೊ ಇದಕ್ಕೆ ಸರಿಯಾದಂತಹ ಉತ್ತರ ನೋಡಿ ಮೂರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐವತ್ತೆರಡು, ಇಲ್ಲಿಯೂ ಕೂಡ ಸರಿಯಾದಂತಹ ಉತ್ತರ ನಾಲ್ಕು ಸಾವಿರ ಆಗ್ತದೆ. ನೆಕ್ಸ್ಟ್ ನಾವು ನೋಡ್ತಾ ಬಂದಾಗ ಇದಕ್ಕೆ ಸಾವಿರದ ಏಳ್ನೂರ ಐವತ್ತಾರು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐವತ್ನಾಲ್ಕು. ಸೊ ಹದಿನಾರು ಇದಕ್ಕೆ ಸರಿಯಾದಂತಹ ಉತ್ತರವಾಗ್ತದೆ, ಗಮನಿಸಿ. ಸೊ ಸಾವಿರದ ಎಂಟುನೂರು ಇದಕ್ಕೆ ಸರಿಯಾದಂತಹ ಉತ್ತರ. ನೆಕ್ಸ್ಟು ಇಲ್ಲಿ ಫೋರ್ ಪರ್ಸೆಂಟ್ ನೋಡಿ, ಇಲ್ಲಿ ಫೋರ್ ಪರ್ಸೆಂಟು. ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಇಲ್ಲಿ ಅರ್ಥಶಾಸ್ತ್ರದಲ್ಲಿ G D P. So G D P ಅಂತಕ್ಕಂಥದ್ದು ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ನೋಡಿ. ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತಕ್ಕಂಥದ್ದು ಜಿ ಡಿ ಪಿಯ ಒಂದು ವಿಸ್ತೃತ ರೂಪ. ಎಷ್ಟು ಮಹಾರತ್ನ ಪಿ ಎಸ್ ಯುಗಳಿವೆ ಅಂತ ಕೇಳಿದ್ದಾರೆ. ಸೊ ಮಹಾರತ್ನ ಮತ್ತು ಮಹಾರತ್ನ ಅಂತಕ್ಕಂಥ ಕಂಪ್ನಿಗಳನ್ನು ನಾವು ಏನು ನೋಡ್ತೀವಲ್ಲ, ಸೊ ಅದು ಹದಿಮೂರು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಸೈಬರ್ ಅಪರಾಧಗಳನ್ನು ವರದಿ ಮಾಡಲು ಈ ಕೆಳಗಿನ ಯಾವ ಸಹಾಯವಾಣಿಯನ್ನು ರಚಿಸಲಾಗಿದೆ? ಸೊ ಇದೊಂದು ಕರೆಂಟ್ ಅಫೇರ್ಸ್ ಕ್ವಶನ್, ಇತ್ತೀಚೆಗೆ ಬಂದಂಥದ್ದು. ಸೊ ಸಾವಿರದ ಒಂಬೈನೂರ ಮೂವತ್ತು ಅಂದರೆ ಸಾವಿರದ ಒಂದುನೂರ ಸಾವಿರದ ಒಂಬೈನೂರ ಮೂವತ್ತು ಅಂತಕ್ಕಂಥದ್ದು ಸರಿಯಾಗ್ತದೆ. ಸೊ ಸೈಬರ್ ಅಪರಾಧಗಳನ್ನ ಏನಾದರೂ ನಾವು ವರದಿ ಮಾಡಬೇಕಾಗಿತ್ತಂದರೆ ಈ ಒಂದು ನಂಬರ್ಗೆ ಡಯಲ್ ಮಾಡ್ಬೋದು. ನೆಕ್ಸ್ಟು ಎ ಮತ್ತು ಬಿ ಎರಡು ಪರೀಕ್ಷಾ ಕೊಠಡಿಗಳು, ಇದಕ್ಕೆ ಸರಿಯಾದಂತಹ ಉತ್ತರ ನೋಡಿ ನೂರು ನೂರು ಅಂತಕ್ಕಂಥ ನೂರು ವಿದ್ಯಾರ್ಥಿಗಳು ಅಂತೇಳಿ ನಾವು ನೋಡ್ಬೋದು. ಸೊ ಪ್ರಶ್ನೆ ಸಂಖ್ಯೆ ಅರವತ್ತೊಂದು, ಪುಸ್ತಕವಾಗಿ ನಂತರ ಪ್ರಕಟವಾದ ಪ್ರಸಿದ್ಧ ಭಾಷಣ ಅನಿಹಿಲೇಷನ್ ಆಫ್ ಕಾಸ್ಟ್ ಬರೆದವರು ಯಾರು? ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಕ್ಕಂಥದ್ದು ಸರಿಯಾಗ್ತದೆ ನೋಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಕೆಳಗಿನ ಯಾವ ಪ್ರಾಧಿಕಾರವು ದೇಶದಲ್ಲಿ ವಿಮಾ ಕ್ಷೇತ್ರವನ್ನು ನಿಯಂತ್ರಿಸುತ್ತದೆ ಅಂತ ಕೇಳ್ತಾ ಇದ್ದಾರೆ. So I R D A I ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಮಾಹಿತಿ ಹಕ್ಕು ಯಾವ ವರ್ಷ ಜಾರಿಗೆ? ಸೊ ಎರಡು ಸಾವಿರದ ಐದು. ಅದೇ ರೀತಿ ಡಿ ಎಸ್ ಎಲ್ ಆರ್ ಕ್ಯಾಮ್ರಾದಲ್ಲಿ ಡಿ ಎಸ್ ಎಲ್ ಆರ್ ಎಂದರೆ ಅಂತ ಕೇಳ್ತಾ ಕೇಳ್ತಾ ಇದ್ದಾರೆ. So digital single lens reflection ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಪ್ರಶ್ನೆ ಸಂಖ್ಯೆ ಅರವತ್ತೈದು, ಈ ಈ ಪರೀಕ್ಷೆಗೆ ಕನಿಷ್ಠ ಅರ್ಹತೆಗಳಲ್ಲಿ ಒಂದಾಗಿ ಸೂಚಿಸಲಾದ ಸೂಚಿಸಲಾದ ರಿನ್ನೆ ಪರೀಕ್ಷೆಯು ಇದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ರಿನ್ನೆ ಪರೀಕ್ಷೆ ಅಂತಕ್ಕಂಥದ್ದು ಯಾವುದಕ್ಕೆ ಅಂತಂದರೆ ಶ್ರವಣ ಶ್ರವಣಕ್ಕೆ ಸಂಬಂಧಪಟ್ಟಂತಹ ಒಂದು ಪರೀಕ್ಷೆ. ಈ ಕೆಳಗಿನ ದೇಶಗಳಲ್ಲಿ ಯಾವುದು ಇನ್ನೂ ಮಹಿಳೆಯನ್ನು ಸರ್ಕಾರದ ಮುಖ್ಯಸ್ಥೆಯಾಗಿ ಆಯ್ಕೆ ಮಾಡಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಯುನೈಟೆಡ್ ಸ್ಟೇಟ್ ಅಂತಕ್ಕಂಥದ್ದು ಯುನೈಟೆಡ್ ಸ್ಟೇಟ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಇತ್ತೀಚೆಗೆ ಮುಕ್ತಾಯಗೊಂಡ ಆಸ್ಟ್ರೇಲಿಯನ್ ಓಪನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚಾಂಪಿಯನ್ಶಿಪ್ನಲ್ಲಿ ರೋಹನ್ ಬೋಪಣ್ಣ ಅವರ ಡಬಲ್ಸ್ ಜೊತೆ ಆಟಗಾರ, ಸೊ ಅವ್ರ ಜೊತೆ ಆಟ ಆಡಿದಂತಹ ಮತ್ತೊಬ್ಬ ವ್ಯಕ್ತಿ ಯಾರು ಅಂತ ಕೇಳ್ತಾ ಇದ್ದಾರೆ. ಮ್ಯಾಥೋ ಎಂಬೆಲ್ಡನ್ ಅಂತಕ್ಕಂತಹ ವ್ಯಕ್ತಿ. ಸೊ ಇದು ಕೂಡ ಕರೆಂಟ್ ಅಫೇರ್ಸ್ ಕ್ವಶನ್ಸು. ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಸಂಖ್ಯೆ ಅರವತ್ತೆಂಟು, ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕು ಅಂತ ಕೇಳ್ತಾ ಇದ್ದಾರೆ. ಸ್ವತಂತ್ರದ ಹಕ್ಕು ಕೂಡ ಹೌದು, ಶಿಕ್ಷಣದ ಹಕ್ಕು, ಬದುಕುವ ಹಕ್ಕು. ಸೊ ಹಾಗಾಗಿ ಇವೆಲ್ಲವೂ ಕೂಡ ಸರಿಯಾಗಿದೆ.
ಪ್ರಶ್ನೆ ಸಂಖ್ಯೆ ಅರವತ್ತೊಂಬತ್ತು, ವರ್ತಮಾನ ಅಂದರೆ ಭಾರತದಲ್ಲಿ ಇರುವ ಅಂದರೆ ಪ್ರೆಸೆಂಟ್ ಆಗಿರತಕ್ಕಂತಹ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಪ್ರಸ್ತುತ ಇವೆ. ಭಾರತದ ಸಂವಿಧಾನದ ಪೀಠಿಕೆಯಲ್ಲಿ ಭಾರತೀಯ ಸಂವಿಧಾನವು ತನ್ನ ಎಲ್ಲ ನಾಗರಿಕರಿಗೆ ಯಾವ ಸ್ವಾತಂತ್ರ್ಯವನ್ನು ಪಡೆಯಲು ಶ್ರಮಿಸುತ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಇವುಗಳಲ್ಲಿ ಎಲ್ಲವನ್ನೂ ಕೂಡ. ಸೊ ಮುಂದಿನ ಒಂದು ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದು, ಇತ್ತೀಚೆಗೆ ಸುದ್ದಿಯಲ್ಲಿರುವ ಜೆ ಎನ್ ಒನ್ ರೂಪಾಂತರವು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಇವುಗಳಲ್ಲಿ ಯಾವುದೂ ಅಲ್ಲ. ಸೊ ಯಾವುದೂ ಅಲ್ಲ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಪ್ಪತ್ತೆರಡು, ಒಂದು ನಗರದಲ್ಲಿ ಪೊಲೀಸ್ ಮತ್ತು ನಾಗರಿಕ ಅನುಪಾತವು ಮೂರು ಅನುಪಾತ ಹನ್ನೊಂದು ಆಗಿದ್ದು ಅರವತ್ತಾರು ಪೊಲೀಸರು ಇದ್ದರೆ ನಗರದಲ್ಲಿ ಎಷ್ಟು ನಾಗರಿಕರಿದ್ದಾರೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಎರಡುನೂರ ನಲವತ್ತೆರಡು. ನೆಕ್ಸ್ಟು, ಬ್ಯಾಕ್ಟೀರಿಯಾದ ಕೋಶವು ಪ್ರತಿ ನಿಮಿಷಕ್ಕೆ ದ್ವಿಗುಣಗೊಳ್ಳುತ್ತದೆ ಮತ್ತು ಕಪ್ಪನ್ನು ತುಂಬಲು ಎಪ್ಪತ್ತೆರಡು ನಿಮಿಷಗಳನ್ನು ತೆಗೆದುಕೊಂಡರೆ ಸೊ ಕಪ್ನ ಕಾಲು ಭಾಗವನ್ನು ತುಂಬಲು ಎಷ್ಟು ಸಮಯ ಅಂತ ಕೇಳಿದರೆ ಸೊ ಹದಿನೆಂಟು ನಿಮಿಷ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಒಂದು ಆಯ್ಕೆ ಆಗ್ತದೆ. ಭಾರತದ ಉಪರಾಷ್ಟ್ರಪತಿ ಯಾರು ಅಂತ ಕೇಳಿದರೆ ಪ್ರೆಸೆಂಟ್ ಇರ್ತಕ್ಕಂಥವ್ರು ಜನ್ದೀಪ್ ಜಗದೀಶ್ ಧನ್ಕರ್ ಅಂತಕ್ಕಂಥವ್ರು. ಸೊ ಜಗದೀಶ್ ಧನ್ಕರ್ ಅಂತಕ್ಕಂತಹ ವ್ಯಕ್ತಿ ಈಗ ಪ್ರೆಸೆಂಟ್ ಉಪರಾಷ್ಟ್ರಪತಿ ಆಗಿದ್ದಾರೆ. ಸೊ ಪ್ರಶ್ನೆ ಸಂಖ್ಯೆ ಎಪ್ಪತ್ತೈದು, ಸರಿ ಸರಿ ಉತ್ತರ ಆರಿಸಿ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಬಂದ್ಬಿಟ್ಟು ಪೂರ್ವ ಅಂತಕ್ಕಂಥದ್ದು ಸರಿಯಾಗ್ತದೆ ನೋಡಿ. ಕೆಳಗಿನ ನಗರಗಳಲ್ಲಿ ಯಾವುದು ವಿಮಾನ ನಿಲ್ದಾಣವನ್ನು ಹೊಂದಿಲ್ಲ ಅಂತ ಕೇಳಿದರೆ ಸೊ ಹಾಸನ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಬೆಳಗಾವಿನಲ್ಲಿದೆ, ಶಿವಮೊಗ್ಗದಲ್ಲಿ ಇತ್ತೀಚೆಗೆ ಆಗಿದೆ, ಕಲಬುರಗಿಯಲ್ಲಿಯೂ ಕೂಡ ವಿಮಾನ ನಿಲ್ದಾಣವನ್ನು ನಾವು ಕಾಣ್ಬೋದು. ಸೊ ಒಂದು ರೈಲು ಗಂಟೆಗೆ ಅರವತ್ತು ಕಿಲೋಮೀಟರ್. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಒಂದೂರ ಅರವತ್ತೈದು ನೋಡಿ, ಒಂದೂರ ಅರವತ್ತೈದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಪ್ಪತ್ತೆಂಟು, ತೈಲ ಸಂಸ್ಕರಣಾ ಸಂಸ್ಕರಣಾಗಾರವು ಕೆಳಗಿನ ಯಾವ ನಗರದಲ್ಲಿದೆ ಅಂತ ಕೇಳ್ತಾ ಇದ್ದಾನೆ. ಸೊ ಸರಿಯಾದಂತಹ ಉತ್ತರ ಮಂಗಳೂರು ನೋಡ್ರಿ, ಮಂಗಳೂರು. ದೋಬಿಗಳು, ಕ್ಷೌರಿಗಳು ಮತ್ತು ಚಮ್ಮಾರರು ಭಾರತದ ಆರ್ಥಿಕತೆಯ ಯಾವ ವಲಯದ ಅಡಿಯಲ್ಲಿ ಬರುತ್ತಾರೆ ಅಂತೇಳಿ ಸೊ ತೃತೀಯ ವಲಯದಲ್ಲಿ, ಪ್ರಥಮ, ದ್ವಿತೀಯ, ತೃತೀಯ ಅಂತ ಏನು ನೋಡ್ತೀವಲ್ಲ, ತೃತೀಯ ವಲಯದಲ್ಲಿ ಬರ್ತಕ್ಕಂಥವ್ರು ದೋಬಿ, ಕ್ಷೌರಿಗಳು ಮತ್ತು ಚಮ್ಮಾರರು. ಸೊ ಭಾರತದ ಆರ್ಥಿಕತೆಯ ತೃತೀಯ ವಲದ ವಲಯದಲ್ಲಿ ಇವರು ಕಂಡುಬರ್ತಾರೆ. ಜೌಗು ಪ್ರದೇಶಗಳು ಮತ್ತು ಅವುಗಳು ಇರುವ ಜಿಲ್ಲೆಗಳನ್ನು ಪರಿಗಣಿಸಿ ಸರಿಯಾದದನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಅಘನಾಶಿನಿ ಗದಗ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗ್ತದೆ. ಸೊ ಇದನ್ನು ಸ್ವಲ್ಪ ಗಮನಿಸ್ಕೊಳ್ಳಿ, ಅಘನಾಶಿನಿ ಅಂತಕ್ಕಂಥದ್ದು ಗದಗ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಹೆಚ್ಚಿಗೆ ಮಾಹಿತಿ ಸಿಕ್ಕರೆ ಮತ್ತೆ ಅಪ್ಡೇಟ್ ನಾನು ಮಾಡ್ತಾ ಹೋಗ್ತೀನಿ.
ಸೊ ನೆಕ್ಸ್ಟ್ ಒನ್ ಬಂದಾಗ ಈ ಕೆಳಗಿನ ಯಾವ ಏಜೆನ್ಸಿಯು ರಸ್ತೆ ನಿರ್ಮಾಣದಲ್ಲಿ ಭಾಗಿಯಾಗಿಲ್ಲ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಎಲ್ಲವೂ ಕೂಡ ಭಾಗಿಯಾಗಿದ್ದಾವೆ. ಸೊ ಬಿ ಆರ್ ಒ ಆಗಿರ್ಬೋದು, ಎನ್ ಎಚ್ ಎ ಐ ಆಗಿರ್ಬೋದು, ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಸೊ ಎಲ್ಲವೂ ಕೂಡ ರಸ್ತೆ ನಿರ್ಮಾಣದ ಒಂದು ಭಾಗಿಯಾಗಿದೆ ಅಂತೇಳಿ ನಾವು ಕಾಣ್ಬೋದು. ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕದಲ್ಲಿ ರಾಷ್ಟ್ರೀಯ ಜಲಮಾರ್ಗವಲ್ಲ ಅಂತ ಕೇಳಿದರೆ, ಸೊ ಉದ್ಯಾವರ ಅಂತಕ್ಕಂಥದ್ದು ಒಂದು ರಾಷ್ಟ್ರೀಯ ಜಲಮಾರ್ಗ ಆಗಿರುವುದಿಲ್ಲ. ಪ್ರಶ್ನೆ ಸಂಖ್ಯೆ ಎಂಬತ್ತ್ಮೂರು, ಆಂಗ್ ಸೋ ಕಿ ಯಾವ ದೇಶದ ಮಾಜಿ ನಾಯಕಿ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಮಯನ್ಮಾರ ದೇಶಕ್ಕೆ ಸಂಬಂಧಪಡ್ತಾರೆ. ಕೆಳಗಿನವುಗಳಲ್ಲಿ ಯಾವುದು ಸಮಭಾಜಕ್ಕೆ ಹತ್ತಿರದಲ್ಲಿದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಮಾಲ್ಡೀವ್ಸ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಎಂಬತ್ತೈದು, ವಿಮಾನಗಳು ಸಾಮಾನ್ಯವಾಗಿ ಯಾವುದರಲ್ಲಿ ಪ್ರಯಾಣಿಸುತ್ತವೆ ಅಂತ ಕೇಳ್ತಾ ಇದ್ದಾರೆ. ಸೊ ನಾವು ವಲಯಗಳು ಏನು ಅಧ್ಯಯನ ಮಾಡ್ತೀವಲ್ಲ, ಟ್ರೋಪೋಸ್ಪಿಯರ್ ಆಗಿರ್ಬೋದು, ಸ್ಟ್ರಾಟೋಸ್ಪಿಯರ್, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಸ್ಟ್ರಾಟೋಸ್ಪಿಯರ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸರೋವರವು ಯಾವ ಒಂದು ಸರೋವರವು ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಅಂತ ಕೇಳ್ತಾ ಇದ್ದಾರೆ. ಸೊ ಚಿಲ್ಕಾ ಸರೋವರ ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರವಾಗ್ತದೆ. ಕೆಳಗಿನವುಗಳಲ್ಲಿ ಯಾವುದು ನೋಂದಾಯಿತ ಭೌಗೋಳಿಕ ಸೂಚಕ ಟ್ಯಾಗ್ ಅನ್ನು ಹೊಂದಿಲ್ಲ ಅಂತೇಳಿ. ಸೊ ಇದಕ್ಕೆ ಎಲ್ಲವೂ ಕೂಡ ಹೊಂದಿದ್ದಾವೆ, ಹಾಗಾಗಿ ಇವುಗಳಲ್ಲಿ ಯಾವುದೂ ಅಲ್ಲ. ಚನ್ನಪಟ್ಟಣದ ಆಟಿಕೆ ಮತ್ತು ಬೊಂಬೆಗಳು ಕೂಡ ಜಿ ಐ ಟ್ಯಾಗನ್ನು ಪಡೆದಿದೆ. ಮೊಳಕಾಲ್ಮೂರು ಸೀರೆಗಳು ಕೂಡ ಏನಪ್ಪ ಅಂತಂದರೆ ಜಿ ಐ ಟ್ಯಾಗನ್ನು ಪಡೆದಿದೆ. ಅದೇ ರೀತಿ ಕಂಚಿನ ಸಾಮಾನು ಅಂತ, ಕರ್ನಾಟಕದ ಕಂಚಿನ ಸಾಮಾನು ಅಂತಕ್ಕಂಥದ್ದು ಕೂಡ ಜಿ ಐ ಟ್ಯಾಗನ್ನು ಪಡೆದಿರೋದ್ರಿಂದ ಇವುಗಳಲ್ಲಿ ಯಾವುದೂ ಅಲ್ಲ. ನೆಕ್ಸ್ಟ್ ಒನ್, ತಪ್ಪಾಗಿರೋದನ್ನು ಆರಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಆರ್ ಪ್ರಜ್ಞಾನಂದ ಚದುರಂಗಕ್ಕೆ ಸಂಬಂಧಪಡ್ತಾನೆ. ಅದೇ ಅದೇ ರೀತಿ ಮಾನಸ್ ದಾಮೆ ಅಂತಕ್ಕಂಥವ್ರು ಟೆನ್ನಿಸ್ಗೆ, ಲಕ್ಷ್ಮಣ ಸೇನ್ ಅಂತಕ್ಕಂಥವನು ಬ್ಯಾಡ್ಮಿಂಟನ್, ಸಾಕ್ಷಿ ಮಲ್ಲಿಕ್ ಅಂತೇಳಿ ಕೊಟ್ಟಿದ್ದಾರಲ್ಲ ಪೆನ್ ಪಿನ್ನಿಂಗ್ಸ್ ಅಂತೇಳಿ ಕೊಟ್ಟಿದ್ದಾರೆ, ಫೆನ್ಸಿಂಗ್ ಅಂತೇಳಿ ಕೊಟ್ಟಿದ್ದಾರೆ. ಇದು ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಇದಾಗಿರೋದಿಲ್ಲ, ಅಂದರೆ ಇದು ತಪ್ಪಾಗಿದೆ. ಸಾಕ್ಷಿ ಮಲ್ಲಿಕ್ ಯಾವುದಕ್ಕೆ ಸಂಬಂಧಪಡ್ತಾರೆ ಅಂತಂದರೆ ಕುಸ್ತಿ ಆಟಕ್ಕೆ ಸಂಬಂಧಪಡ್ತಾರೆ. ಸೊ ಕುಸ್ತಿಗೆ ಸಂಬಂಧಪಡ್ತಾರೆ, ಹಾಗಾಗಿ ಅದು ತಪ್ಪಾಗಿದೆ. ನೆಕ್ಸ್ಟು ಎಂಬತ್ತೊಂಬತ್ತನೇ ಪ್ರಶ್ನೆ, ಸರಿಯಾದದ್ದನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ಜನವರಿ ಹನ್ನೆರಡು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತ ಕೊಟ್ಟಿದ್ದಾರೆ, ಸೊ ತಪ್ಪಾಗಿದೆ. ಜನವರಿ ಹದಿನೈದು ರಾಷ್ಟ್ರೀಯ ಯುವ ದಿನ ಅಂತ ಕೊಟ್ಟಿದ್ದಾರೆ, ಇದು ಕೂಡ ತಪ್ಪಾಗಿದೆ. ಜನವರಿ ಇಪ್ಪತ್ನಾಲ್ಕು ಸೇನಾ ದಿನ ಅಂತ ಕೊಟ್ಟಿದ್ದಾರೆ, ಸೊ ಇದು ಕೂಡ ತಪ್ಪಾಗಿದೆ. ಜನವರಿ ಮೂವತ್ತು ಹುತಾತ್ಮರ ದಿನ, ಸೊ ಸರಿಯಾಗಿದೆ. ಆಯ್ಕೆ ನಾಲ್ಕು ಸರಿಯಾದಂತಹ ಉತ್ತರವಾಗ್ತದೆ. ಕೆಳಗಿನವುಗಳಲ್ಲಿ ಯಾವುದು ಮಾನವ ಅಭಿವೃದ್ಧಿ ಸೂಚ್ಯಾಂಕವಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಎಚ್ ಡಿ ಐಗೆ ಸಂಬಂಧಪಟ್ಟಂತಹ ಒಂದು ಕ್ವಶನ್ ಇದು. ಸ್ವಸ್ಥ ಜೀವನ ಅಂತಕ್ಕಂಥದ್ದು ಸರಿಯಾಗಿದೆ. ಜ್ಞಾನ, ಸೊ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಜೀವನ ಮಟ್ಟ, ಸೊ ಇವು ಮೂರು ಸಂಬಂಧಪಟ್ಟರೆ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಅಂತಕ್ಕಂಥದ್ದು ಸಂಬಂಧಪಡೋದಿಲ್ಲ. ಹಾಗಾಗಿ ಇದು ಆಯ್ಕೆ ನಾಲ್ಕು ಇಲ್ಲಿ ಸಂಬಂಧ ಪಡೆದ ಅಂಶವಾಗಿದೆ. ನೆಕ್ಸ್ಟು, ಸೌರವ್ಯೂಹದಲ್ಲಿ ಇತರೆ ಗ್ರಹಗಳಿಗೆ ಹೋಲಿಸಿದರೆ ಯಾವ ಗ್ರಹವು ಅದರ ಬದಿಯಲ್ಲಿ ತಿರುಗುತ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಯುರೇನಸ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ ನೋಡಿ ಸ್ನೇಹಿತರೆ, ಯುರೇನಸ್.
ನೆಕ್ಸ್ಟು ತೊಂಬತ್ತೆರಡನೇ ಪ್ರಶ್ನೆ, ತಪ್ಪಾಗಿರುವುದನ್ನು ಆರಿಸಿ ಅಂತ ಕೇಳ್ತಾ ಇದ್ದಾರೆ. ಎನ್ ಡಿ ಎ ಪರೀಕ್ಷೆಗಳು ರಕ್ಷಣೆಗೆ ಸಂಬಂಧಪಡ್ತವೆ. I C A I ಅಂತಕ್ಕಂಥ ಪರೀಕ್ಷೆಗಳು ಚಾರ್ಟೆಡ್ ಅಕೌಂಟೆಂಟ್ಗೆ, ಇವು ಸಿ ಎಲ್ ಎ ಟಿ ಅಂತಕ್ಕಂಥದ್ದು ಕಾನೂನಿಗೆ ಸಂಬಂಧಪಟ್ಟರೆ, ಸಿ ಎ ಟಿ ಪರೀಕ್ಷೆಗಳು ಭಾರತೀಯ ತಂತ್ರಜ್ಞಾನ ಸೇವೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ತಪ್ಪಾಗಿದೆ. ಸೊ ನೆಕ್ಸ್ಟ್ ತೊಂಬತ್ತ್ಮೂರನೇ ಪ್ರಶ್ನೆ, ಸರಿಯಾದದ್ದನ್ನು ಆರಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ತಾಳವಾದ್ಯಗಳು ಅಂತಂದರೆ ಅಲ್ಲಿ ತಾಳಗಳು ಸಂಬಂಧಪಡ್ತವೆ. ಸೊ ಆಯ್ಕೆ ಒಂದು ಸರಿಯಾದಂತಹ ಉತ್ತರ. ದ್ರವಿಡ, ನಾಗರ ಮತ್ತು ವೇಸರ ಶೈಲಿಗಳು ಅಂತಕ್ಕಂಥವು ದೇವಾಲಯದ ವಾಸ್ತುಶಿಲ್ಪಕ್ಕೆ ಸಂಬಂಧಪಡ್ತವೆ. ಹಾಲ್ವಾ ಅಂತಕ್ಕಂಥದ್ದು, ಸೊ ಬಜೆಟನ್ನು ಮಂಡನೆ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು ಸಭೆ ನಡೀತದೆ, ಅದಕ್ಕೇನಪ್ಪ ಅಂತಂದರೆ ಹಲ್ವಾ ಸಮಾರಂಭ ಅಂತೇಳಿ ಕರೀತಾರೆ. ಸೊ ಇದು ಹಣಕಾಸು ಸಬ್ ಸಚಿವಾಲಯದ ಅಡಿಯಲ್ಲಿ ನಡೀತದೆ. ಸರಿಯಾದದ್ದನ್ನು ಆರಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಮಲ್ ಮಲಕ್ಕಾ ಜಲಸಂಧಿ ಅಂತಕ್ಕಂಥದ್ದು ಮಲೇಷಿಯಾ ಮತ್ತು ಸೊ ಮಲೇಷಿಯಾ ಮತ್ತು ಇಂಡೋನೇಷ್ಯಾಗೆ ಸಂಬಂಧಪಡ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ತೊಂಬತ್ತೇಳು, ನಮ್ಮ ರಾಷ್ಟ್ರಧ್ವಜದ ಚಕ್ರದಲ್ಲಿ ಇರುವ ಚ ಚಕ್ರದ ಕೀಲುಗಳಿವೆ ಅಂದರೆ ಎಷ್ಟು ಚಕ್ರ ಕೀಲುಗಳಿವೆ ಅಂತ ಕೇಳಿದರೆ, ಸೊ ಇಪ್ಪತ್ನಾಲ್ಕು ಸರಿಯಾದಂತಹ ಉತ್ತರ. ಹಿಪೋಕ್ರೆಟಿಕ್ ಪ್ರಮಾಣ ಪ್ರಮಾಣವು ಯಾವ ವೃತ್ತಿಯವರಿಗೆ ಸಂಬಂಧಿಸಿದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಹಿಪೋಕ್ರೆಟಿಕ್ ಪ್ರಮಾಣವು ಯಾವ ವೃತ್ತಿಯವರಿಗೆ? ಎಲ್ಲ ವೃತ್ತಿಪರ ಪದವಿಗಳು ಅಂತೇಳಿ ಅಂತಕ್ಕಂಥದ್ದು ಇದೆಯಲ್ಲ, ಸೊ ಅದು ಸರಿಯಾಗ್ತದೆ. ಕೆಳಗಿನವುಗಳಲ್ಲಿ ಯಾವುದು ವ್ಯಾಪಾರದ ಸಾಮಾಜಿಕ ಜವಾಬ್ದಾರಿಗಳು ಅಂತ ಕೇಳ್ತಾ ಇದ್ದಾರೆ. ಸೊ ಇವುಗಳಲ್ಲಿ ಎಲ್ಲವೂ ಕೂಡ ವ್ಯಾಪಾರದ ಸಾಮಾಜಿಕ ಜವಾಬ್ದಾರಿಗಳಾಗ್ತವೆ, ಆರ್ಥಿಕ ಆಗಿರ್ಬೋದು, ಕಾನೂನು, ನೈತಿಕ. ಸೊ ಕೊನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಅರಾವಳಿ ಪರ್ವತಗಳು ಭಾರತದ ಅತ್ಯಂತ ಹಳೆಯ ಪರ್ವತಗಳಾಗ್ತವೆ. ಸೊ ಇದಿಷ್ಟು ಇಂದು ನಡೆದಂತಹ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯ ಕೀ ಉತ್ತರಗಳು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.